ಭಾರತ-ಅಮೆರಿಕ ಅಣುಶಕ್ತಿ ಸಹಭಾಗಿತ್ವ. ಇದು ಮುಂದಿನ ದಶಕಗಳಲ್ಲಿ ಜಾಗತಿಕ ಶಕ್ತಿ ಸಮೀಕರಣವನ್ನೇ ಬದಲಾಯಿಸಬಹುದಾದ ಹೆಜ್ಜೆ. ಅಮೆರಿಕದ ಅಣುಶಕ್ತಿ ತಂತ್ರಜ್ಞಾನ ಕಂಪನಿ Holtec ಇದೀಗ ಭಾರತದಲ್ಲಿ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಘೋಷಿಸಿದೆ. Holtec ಸಂಸ್ಥಾಪಕ ಹಾಗೂ CEO Kris Singh ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಭಾರತದಲ್ಲಿ 200 ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ (SMR) ನಿರ್ಮಿಸುವ ಗುರಿ ಇಟ್ಟುಕೊಂಡಿದ್ದೇವೆ. ಅವರು ಎಚ್ಚರಿಕೆ ನೀಡಿದ್ದಾರೆ, ಚೀನಾದ ಅಣುಶಕ್ತಿ ವಲಯದ ಪ್ರಭಾವವನ್ನು ಎದುರಿಸಲು ಭಾರತ, ಅಮೆರಿಕ ಒಟ್ಟಾಗಿ ಕೆಲಸ ಮಾಡಬೇಕು. ಇಲ್ಲವಾದರೆ ಜಾಗತಿಕ ಅಣುಶಕ್ತಿ ಮಾರುಕಟ್ಟೆಯನ್ನೇ ಚೀನಾ ತನ್ನ ಹಿಡಿತಕ್ಕೆ ತಂದುಕೊಳ್ಳಬಹುದು. Holtec ಸಂಸ್ಥೆ ಈಗಾಗಲೇ ಲಾರ್ಸನ್ ಅಂಡ್ ಟೂಬ್ರೋ ಜೊತೆಗೂಡಿ ಭಾರತದೊಳಗೆ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲು ಸಿದ್ಧವಾಗಿದೆ. SMR 300 ರಿಯಾಕ್ಟರ್ಗಳು ಭಾರತದ ಶಕ್ತಿ ಅವಶ್ಯಕತೆಗಳಿಗೆ ಸೂಕ್ತ. ಕೇವಲ 30 ಎಕರೆ ಜಾಗದಲ್ಲಿ 600 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಸಾಧ್ಯ. ಇದರಿಂದ ಭೂಮಿಯ ಬಳಕೆ ಅತ್ಯಂತ ಪರಿಣಾಮಕಾರಿ. ಕೃಷ್ ಸಿಂಗ್ ಅವರೇ ಒಬ್ಬ ಭಾರತೀಯ ಮೂಲದ ಅಮೆರಿಕನ್ ಯಶೋಗಾಥೆ. 1960ರ ದಶಕದಲ್ಲಿ ವಿದ್ಯಾರ್ಥಿಯಾಗಿ ಅಮೆರಿಕಾಗೆ ಹೋದ ಅವರು ಇಂದು ವಿಶ್ವದ ಪ್ರಮುಖ ಅಣುಶಕ್ತಿ ತಂತ್ರಜ್ಞಾನ ಕಂಪನಿಯನ್ನು ಮುನ್ನಡೆಸುತ್ತಿದ್ದಾರೆ. ಆದರೆ ಸಣ್ಣ ಸವಾಲುಗಳೂ ಇಲ್ಲವೆಂದೇನಿಲ್ಲ. ಅಮೆರಿಕ ಹಾಕಿದ ಟ್ರಂಪ್ ತೆರಿಗೆಗಳು ಹಾಗೂ ಭಾರತದ ಸಿವಿಲ್ ನ್ಯೂಕ್ಲಿಯರ್ ಲಯಬಿಲಿಟಿ ಲಾ ತಿದ್ದುಪಡಿ ವಿಳಂಬಗಳು ವ್ಯವಹಾರಕ್ಕೆ ಅಡೆತಡೆ ಆಗುತ್ತಿವೆ ಎಂದು ಅವರು ಎಚ್ಚರಿಸಿದ್ದಾರೆ. ಕೃಷ್ ಸಿಂಗ್ ಅವರ ನಂಬಿಕೆ ಸ್ಪಷ್ಟ: ಭಾರತವೇ ಅಮೆರಿಕದ ನೈಸರ್ಗಿಕ ಪಾಲುದಾರ. ಒಟ್ಟಾಗಿ ನಾವು ಅಣುಶಕ್ತಿಯ ಭವಿಷ್ಯ ಬರೆಯಬಹುದು. ಇದೀಗ ಜಾಗತಿಕ ಶಕ್ತಿ ಸಮರದಲ್ಲಿ ಭಾರತ, ಅಮೆರಿಕ ಕೈಜೋಡಿಸುತ್ತದೆ ಅಥವಾ ಚೀನಾದ ಪ್ರಾಬಲ್ಯ ಮುಂದುವರಿಸುತ್ತದೆಯೇ? ನೀವು ಏನು ಅಂದುಕೊಳ್ಳುತ್ತೀರಿ? ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ.